Hi fam, good morning, welcome back to our channel Shylu vlogs. So ನಿನ್ನೆ ಮೊನ್ನೆ ಎಲ್ಲ ಮೇಕಪ್ಗೆ ಹೋಗಿ ರಿಸೆಪ್ಷನ್ ಮುಹೂರ್ತವೆಲ್ಲ ಮುಗಿಸಿ ಫುಲ್ ಟಯರ್ಡ್ ಆಗಿತ್ತು. ಸೊ ಹಾಗಾಗಿ ನಾನು ಮದುವೆಯಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಒಂದಷ್ಟು, ಅದನ್ನು ಆ್ಯಡ್ ಮಾಡ್ತೀನಿ, ನೀವು ನೋಡಿ. ಇವತ್ತು ಮಾರ್ನಿಂಗ್ ಎದ್ದು ಬೇಗ ಫ್ರೆಶ್ ಅಪ್ ಆಗಿ ಮನೆಯ ಕೆಲಸ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಟೆಂಪಲ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮಮ್ಮಿ ರೆಡಿ ಆಗ್ತಿದ್ದಾರೆ. ಸೊ ರಿಸೆಪ್ಷನ್ ಲುಕ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ತುಂಬ ಜನ ಕಾಮೆಂಟ್ ಮಾಡಿದ್ರಿ. ಎಸ್, ನನಗೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಅವ್ರು ಶೈ ಫೀಲ್ ಮಾಡ್ತಿದ್ರು, ಹಾಗಾಗಿ ಅವ್ರು ರಿವ್ಯೂ ಕೊಡಲಿಲ್ಲ. ಅಯ್ಯೋ ಮ್ಯಾಮ್, ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಬೇಡಿ ಅಂತಲೇ ಹೇಳ್ತಾ ಇದ್ರು. ಓಕೆ, ನಾನು ವೀಡಿಯೋಸ್ ಎಲ್ಲ ಜಾಸ್ತಿ ಮಾಡಲ್ಲ ಮ್ಯಾಮ್, ನನಗೆ ರೆಫರೆನ್ಸಿಗೆ ಬೇಕಲ್ವ, ನಾನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಮಾಡ್ಕೋತೀನಿ ಅಂತ ಹೇಳಿದೆ. ಅವ್ರು ಓಕೆ ಫೈನ್ ಅಂತ ಹೇಳಿದ್ರು. ಅವ್ರ ಲಾಯರ್ ಕೂಡ ಸ್ವಲ್ಪ ಸ್ಟ್ರಿಕ್ಟು ಆ್ಯಂಡ್ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿದ್ರು ನಾವು ಹೇಳೋದಕ್ಕೆಲ್ಲ. ಆ್ಯಂಡ್ ಮೇಕಪ್ ಅಂತೂ ತುಂಬ ಸೆಟಲ್ಡ್ ಆಗಿ ಬಂದಿತ್ತು, ನ್ಯಾಚುರಲ್ ಆಗಿ ಬಂತು, ಅವ್ರು ಕೇಳ್ದಂಗೆ ಬಂತು. ಅವ್ರ ಮನೆಯವರೆಲ್ಲ ಇಷ್ಟಪಟ್ಟರು. ಸೊ ಅದೇ ನನಗೆ ಇಷ್ಟ ಆಯಿತು. ಫಸ್ಟ್ ನನ್ನ ಬ್ರೈಡ್ ಅಂತ ಹೇಳ್ಬೋದು ಅವರು. ಸೊ ಫಸ್ಟ್ ಬ್ರೈಡ್ ಮೇಕಪ್ ಎಲ್ಲ ನರ್ವಸ್ ಏನಿಲ್ಲ, ತುಂಬ ಕೂಲಾಗಿ ಆರಾಮಾಗೇ ಮಾಡಿದೆ. ಸೊ ಬನ್ನಿ ಇವಾಗ ಹೊರಡೋಣ. ಸೊ ಓಕೆ, ಇವಾಗ ನಮ್ಮ ಬ್ರೈಡ್ಗೆ ಮುಹೂರ್ತಮ್ ಲುಕ್ನ ಕ್ರಿಯೇಟ್ ಮಾಡಬೇಕು. ನಾನು ಮರ್ತು ಬಿಡ್ತೀನಿ ಅಂತ ಹೇರೆಲ್ಲ ಆಗಿತ್ತು, ಹೇರ್ ಸ್ಟೈಲೆಲ್ಲ ಮುಗಿದ್ಮೇಲೆ ಬಿಫೋರ್ ಫೋಟೋನ ತಗೊಳ್ತಾ ಇದ್ದೆ. ಅಂದರೆ ಇವಾಗ ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಬೇಕಲ್ವ, ಆಮೇಲೆ ಮೇಕಪ್ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ ಕರೆಕ್ಟಾಗಿ, ಡಿಸ್ಟರ್ಬೆನ್ಸ್ ಇರ್ತಾಯಿತ್ತು, ಅವ್ರು ಇವ್ರು ಬರ್ತಾಯಿದ್ರು. ಸೊ ಹಾಗಾಗಿ ಚಿಕ್ಕದಾಗಿ ಇನ್ಸ್ಟಾಗ್ರಾಮ್ಗೆ ಅಂತ ಕ್ಲಿಪ್ಸ್ನ ತಗೋತಿದ್ನಲ್ಲ ವೀಡಿಯೋದು, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗು, ಅವ್ರ ಸಿಸ್ಟರ್ಸ್ ಯಾರಾದರೂ ಬಂದಾಗ ತೆಗೆಸ್ಕೊತಾ ಇದ್ದೆ. ಸೊ ಅದನ್ನೇನೆ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇವ್ರಿಗೆ ಬೇಕಾಗಿದ್ದು ತುಂಬ ನ್ಯಾಚುರಲ್ ಮತ್ತು ಸೆಟಲ್ಡ್ ಆಗಿರೋ ಮೇಕಪ್ ಬೇಕು ಅಂತ ಹೇಳಿದರು. ತುಂಬ ಹೆವಿ ಅಂತೂ ಬೇಡವೇ ಬೇಡ, ನನಗೆ ಇಷ್ಟನೂ ಆಗೋದಿಲ್ಲ. ಆ್ಯಂಡ್ ಎಂಗೇಜ್ಮೆಂಟಲ್ಲಿ ನನಗೆ ಚೆನ್ನಾಗಿ ಮಾಡಿರಲಿಲ್ಲ, ಒಂಥರ ವೈಟ್ ವೈಟ್ ಪ್ಯಾಚಿ ಥರ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ನ್ಯಾಚುರಲ್ ಆಗೇ ಇರಲಿ ಅಂತ ಹೇಳಿದ್ರು. <clears throat> ನಾನು ಓಕೆ ಅಂತ ಅಂದ್ಬಿಟ್ಟು ನ್ಯಾಚುರಲ್ ಆಗೇ ಮಾಡ್ತಾಯಿದ್ವಿ. ಇವ್ರಿಗೆ ತುಂಬ ಏನು ಲಿಫ್ಟ್ ಮಾಡಿಲ್ಲ ಇವರ ಮೇಕಪ್ನ ಕೂಡ, ಇವ್ರು ಹೆಂಗೆ ಕೇಳಿದ್ರು ಹಾಗೇನೇ ಮಾಡ್ತಾಯಿದ್ದೀನಿ. ಅಂದರೆ ನಾವು ಎಲ್ಲರೂ ಒಂದೇ ಥರ ಇರ್ತಾರೆ ಮೇಕಪ್ ವಿಷಯದಲ್ಲಿ ಅಂತ ಹೇಳೋಕ್ಕಾಗಲ್ಲ. Because ಒಬ್ಬರು ತುಂಬ ಮೇಕಪ್ ಗ್ರ್ಯಾಂಡ್ ಆಗಬೇಕು ಅಂತ ಕೇಳ್ತಾರೆ, ಬೋಲ್ಡ್ ಆಗಿರಬೇಕು ಅಂತ ಕೇಳ್ತಾರೆ, I makeup ಆಗಿರಲಿ ಅವರ ಮೇಕಪ್ ಆಗಿರಲಿ ಎಲ್ಲ. ಕೆಲವರು ನಮಗೆ ನ್ಯಾಚುರಲ್ ಸಿಂಪಲ್ ಆಗಿರಲಿ, ಮೇಕಪ್ ಮಾಡಿದ್ದೀವೋ ಇಲ್ವೋ ಅನ್ನೋ ರೀತಿ ಇರಬೇಕು. ಬಟ್ ಎಲ್ಲ ಪ್ರಾಡಕ್ಟ್ನು ನಾವು ಯೂಸ್ ಮಾಡಬೇಕು, because ಅದು ಲಾಂಗ್ ಲಾಸ್ಟಿಂಗ್ ಆಗಿರಬೇಕಾಗಿರೋದ್ರಿಂದ ಎಲ್ಲ ಪ್ರಾಡಕ್ಟ್ನು ನಾವು ಯೂಸ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಇವ್ರಿಗೆ ನ್ಯಾಚುರಲ್ ಲುಕ್ಕೇನೆ ಕೊಟ್ಟಿದ್ದೀನಿ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಆಲ್ರೆಡಿ ಸೆಟ್ ಕೂಡ ಆಗ್ತಾ ಇದೆ. ಇವರು ಮುಹೂರ್ತಮ್ಗೆ ಇದೆ ಸ್ಯಾರಿನ ತೊಗೊಂಡಿದ್ದು. ತುಂಬಾ ಸಿಂಪಲ್ಲಾಗಿ ಇರಬೇಕು ನಾನು ಅಂತ ಅಂದ್ಬಿಟ್ಟು ಜ್ಯುವೆಲ್ರಿಗಳನ್ನ ಕೂಡ ತುಂಬ ಸಿಂಪಲ್ಲಾಗೇ ಹಾಕ್ತೀನಿ, ಬೇರೆದು ಅಂತ ಅದನ್ನು ತೆಗೆದಿಟ್ಕೊಂಡಿದ್ರು. ಬಟ್ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವ್ರ ಜ್ಯುವೆಲ್ರಿ. ನಾವೇ ಸ್ವಲ್ಪ ಗ್ರ್ಯಾಂಡಾಗಿರಲಿ ನೋಡಿ ಮ್ಯಾಮ್ ಹಾಕೊಳ್ಳಿ ಅಂತ ಹೇಳಿದ್ವಿ. ಸೊ ಓಕೆ ಅಂತ ಅಂದ್ಬಿಟ್ಟು ಅದೇ ಜ್ಯುವೆಲ್ರಿ ಹಾಕ್ಸ್ಕೊಂಡ್ರು. ಫೈನಲ್ ಲುಕ್ ಈ ರೀತಿ ಬಂತು. ಅವರು ಗೋಲ್ಡ್ನ ಕೂಡ ವೇರ್ ಮಾಡಿದ್ದಾರೆ. ಫೈನಲ್ ಲುಕ್ ಈ ರೀತಿ ಬಂತು. ಅವ್ರಿಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸ್ಯಾರಿ ಮತ್ತು ಹೇರ್ ಸ್ಟೈಲ್ಗೆ ನಾನು ಬೇರೆಯವ್ರನ್ನ ಕರ್ಕೊಂಡು ಹೋಗಿರ್ತೀನಿ, ಓನ್ಲಿ ಮೇಕಪ್ ಮಾತ್ರ. Because makeup ಮಾಡೋದಕ್ಕೆ one and half to two hours ಬೇಕಾಗಿರೋದ್ರಿಂದ ಅದೇ ಟೈಮ್ಗೆ ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಸ್ಯಾರಿ ಮತ್ತು ಹೇರ್ ಸ್ಟೈಲ್ ಎಲ್ಲನೂ. ಹಾಗಾಗಿ ನಾನು ಒಬ್ಬರನ್ನ ಕರ್ಕೊಂಡು ಹೋಗ್ತೀನಿ, ನನ್ನ ಫ್ರೆಂಡ್ನ. ಸೊ ಇಷ್ಟ ಆಯಿತು ನನಗೂ ಕೂಡ, ಅವರು ಕೂಡ ತುಂಬಾ ಸ್ಯಾಟಿಸ್ಫೈಡ್ ಆಯಿತು ಅಂತ ಹೇಳ್ಬೋದು. ಸ್ಲೋ ಮೋಷನ್ ಮಾಡಿರೋದ್ರಿಂದ ಎಷ್ಟು ಸ್ಲೋ ಆಗಿ ಟರ್ನ್ ಮಾಡ್ತಾ ಇದ್ದಾರೆ. ಸೊ ಹೇಗನ್ನಿಸ್ತು ರಿಸೆಪ್ಷನ್ ಲುಕ್ ಅಂತೂ ಎಲ್ಲರೂ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ನನ್ನ ಫ್ರೆಂಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ವಾಟ್ಸಪ್ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೀನಿ. ನಿಮಗೂ ಏನಾದರೂ ಮೇಕಪ್ ಏನಾದರೂ ಎನ್ಕ್ವೈರೀಸ್ ಇತ್ತು, ಮೇಕಪ್ ಬುಕ್ಕಿಂಗ್ ಮಾಡಬೇಕು ಅಂತಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಅವರ ಮದುವೆ ಕೂಡ ಆಯಿತು. ನಾನು ತುಂಬ ವೀಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ, because ಆ ಕ್ರೌಡು ನಮಗೆ ಟಯರ್ಡು, ನಿಂತು ನಿಂತು ನನಗಂತೂ ಸೊಂಟ ನೋವು ಬಂದ್ಬಿಟ್ಟಿತ್ತು. ಆ್ಯಂಡ್ ಸಾಕು ಸಾಕಾಗೋಗಿತ್ತು ಅಂತ ಹೇಳ್ಬೋದು. <clears throat> So finally ಇವರ ಮದುವೆ ಕೂಡ ಮುಗೀತು. ಆ್ಯಂಡ್ ನಾವು ಪ್ಯಾಕಪ್ ಮಾಡೋ ಟೈಮ್ ಕೂಡ ಆಯಿತು ಅಂತ ಹೇಳ್ಬೋದು. ಸೊ ಫೈನಲಿ ಇವಾಗ ಕೊರಗಜ್ಜ ದೇವಸ್ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ದಿನಗಳೇ ಆಗೋಗಿತ್ತು ಅಂತ ಹೇಳ್ಬೋದು. ಶಿವರಾತ್ರಿಗೆ ಇಲ್ಲಿ ಫುಲ್ ಪೂಜೆ ಎಲ್ಲ ಇದೆ, ಹಾಗಾಗಿ ಫುಲ್ ರೆಡಿ ಮಾಡ್ತಾಯಿದ್ರು, ದೇವಸ್ಥಾನ ಎಲ್ಲ ಡೆಕೋರೇಟ್ ಮಾಡ್ತಾಯಿದ್ರು.
ಅದೊಂದು ಕೆಳಗಡೆ ಗೊತ್ತಿದೆ ನೋಡು.
ಓ, ಇಲ್ಲ ಆಮೆಗೆ ಅಂತಾನೆ ಕಟ್ಸಿದ್ದಾರೆ.
ಹ್ಞೂ, ಆಮೇಲೆ ಅಂತಾನೆ ಮಾಡಿದ್ದಾರೆ ಲಲಿತಾ ಅವರು.
ಇಲ್ಲಿ ಪುಟಾಣಿ
ಹ್ಞೂ,
ಮೇಲೆ ಹತ್ತಿರಿ ಚೆನ್ನಾಗಿದೆ ಇವಾಗ.
ರೊಟ್ಟಿ ಮಾಡಿಸ್ಬೇಕು ಅನ್ಸುತ್ತೆ.
ಹ್ಞೂ, ಫುಲ್ ಎಲ್ಲ ಇವಾಗ ಚೆನ್ನಾಗಿ ಮಾಡಿಸಿದ್ರು ಕ್ಯೂ ಸಿಸ್ಟಮ್ದು.
ಹ್ಞೂ.
ದೇವಸ್ಥಾನನ ಬಂದು ಕೊರಗಜ್ಜ ಅವರ ದೇವಸ್ಥಾನನ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಏನು ಸಮಾಚಾರ? ಹಾಂ, ಯಾರ ಥರ ಆಗಬೇಕು? ಯಾರ ಥರ ಕಲಿಬೇಕು ನಿನ್ನ ಬುದ್ಧಿ?
ಬುಜ್ಜಿ ತರ.
ಬೊಜ್ಜಿ ಥರ ಕಲಿಬೇಕಾ?
ಅವನು ಬುಜ್ಜಿ ಹೆಂಗಾಗ್ಬೇಕಂತಪ್ಪ, ಬುಜ್ಜಿ ಹೆಂಗಾಗ್ಬೇಕಂತ ಅವನು.
ಹೇಳ್ತಾ ಇದ್ದಾನೆ ಬುಜ್ಜಿ.
ಬುಜ್ಜಿ ತರ ಕಲ್ತಾನೆ.
ಅವ್ನು ಬುಜ್ಜಿ ಥರನೇ ಬುದ್ಧಿ ಕಲಿತಿದ್ದಾನಂತೆ, ಬುಜ್ಜಿ ಹಂಗೆ ಆಗನಂತೆ.
ಚೂರು ಆಗಲ್ಲ ಇವನು ನನ್ನ ಬುದ್ಧಿ ಥರ.
ನೀನ್ ಬುಜ್ಜಿ ಥರನೇ ಆಗಲ್ವಂತಲ್ಲ, ಯಾಕೆ?
ಬುಜ್ಜಿ ತರ ಆಯ್ತೀನಿ.
ಆಗ್ತೀನಿ ಏನು, ಆಗ್ತೀನಿ ನಾನು.
ಬುಜ್ಜಿ ಥರನೇ ಅದ ನೀನು, ಬುಜ್ಜಿ ಹಂಗೆ ಆದನಂತೆ.
ಗುಡ್ ಬಾಯ್ ಅನು,
ನಾನು
ಗುಡ್ ಬೈ ಅಲ್ಲ, ನಮ್ಮ ಹಿಂದಿನ ಬ್ಯಾಡ್ ಬೈ, ಎಂತ ಬೈ, ಅಟ್ಟ ಬೈ ನೀನು.
ಬ್ಯಾಡ್ ಬಾಯ್,
ಹಾಂ
ಗುಡ್ಡು ಅನ್ನು,
ಗುಡ್ ಬಾಯ್ ಅಲ್ಲ, ಬ್ಯಾಡ್ ಬಾಯ್ ನೀನು.
ನೋಡು.
ನಾನು ಗುಡ್ಡನ್ನು.
ಗುಡ್ಡು ಬುಜ್ಜಿ ಹಂಗೆ ಆಯ್ತೀನಿ ಗುಡ್ಡವ್ವ.
ಬುಜ್ಜಿ ಹಂಗೆ ಆಯ್ತೀನಿ, ಗುಡ್ ಬಾಯ್ ಆಯ್ತೀನಿ. ಏನೋ ಫೋಟೋ ಈಗ ಹ್ಞೂ ಹಿಂಗೆ ನೋಡಿ, ನಂದಿಗೆ ನೋಡಿ ಫೋಟೋ ತಗೊಟ್ಟು. ಅಯ್ಯೋ, ಗೊಂಬೆ ಥರ ಕಾಣ್ತಾನೆ ಮೆಣ್ಣು ನೋಡಿಲ್ಲಿ, ನೋಡಿಲ್ಲಿ.
ಸೊ ತಾತನ ಜೊತೆ ಮಮ್ಮಿ ನಮ್ಮ ಚಿಕ್ಕಮ್ಮವ್ರ ಮನೆಗೆ ಹೋಗಿದ್ರು. ಹುಷಾರಿರಲಿಲ್ಲ ನನ್ನ ತಮ್ಮಂಗೆ ಅಂತ ಅಂದ್ಬಿಟ್ಟು. ಅವನು ಅಂದರೆ ಹುಷಾರು ತಪ್ತಾ ಇದ್ದಾನೆ ಇವಾಗ ಇವಾಗ. ನಾನು ತುಂಬ ಸಲ ತೋರಿಸ್ತಾ ಇದ್ದೆ, ಅಂದರೆ ಅವನ್ನೆಲ್ಲ ನೋಡ್ಕೊಂಡು ಬರೋದಕ್ಕೆ ಹುಷಾರು ತಪ್ಪಿದ್ರೆ ಏನೋ ಒಂಥರ ಭಯ ಆಗುತ್ತೆ ತುಂಬಾ. ಅವನಿಗೆ ಮಮ್ಮಿ ತಿಂಡಿ ಎಲ್ಲ ತಗೋಗಿದ್ರಲ್ಲ, ಸೊ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾನಂದರೆ ನೀವು ನನ್ನ ಹಿಂದಿನ ವೀಡಿಯೋಸಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇವನು ಎಷ್ಟು ಚೆನ್ನಾಗಿದ್ದ. ಇಪ್ಪತ್ತು ಇಪ್ಪತ್ತು ವರ್ಷ ಇವನಿಗೆ ಅಂತ ಅಂದರೆ ತುಂಬಾ ಚೆನ್ನಾಗಿದ್ದ. ಬಟ್ ಇವರಿಗೆ ಏನು ಗೊತ್ತಾಗಲ್ಲ ಅನ್ನೋದು ಒಂದು ಬಿಟ್ಟರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡಿದವರು ತಕ್ಷಣ ಇವ್ರಿಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಳ್ಳಲ್ಲ. ಇವ್ರನ್ನ ಸ್ವಲ್ಪ ಹೊತ್ತು ಇದ್ದರೆ ಗೊತ್ತಾಗುತ್ತೆ, ಇವರು ಯಾವಾಗಲೂ ಹಿಂಗೆ ಕೂತಿರ್ತವೆ, ಆಟ ಆಡ್ತಾ ಇರ್ತಾರೆ, ಊಟ ಎಲ್ಲ ಮಾಡಿಸ್ತಾರೆ ನಮ್ಮ ಅಕ್ಕನೇನೆ. ಸೊ ಸಿಕ್ಕಾಪಟ್ಟೆ ವೀಕ್ ಆಗಿಬಿಟ್ಟಿದ್ದಾನೆ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ರು. ನಾನು ಹೋಗ್ಬೇಕಿತ್ತು, ಬುಜ್ಜಿ ಸ್ಕೂಲ್ಗೆ ಹೊಂಟೋಗ್ಬಿಟ್ಟಿದ್ದ. ಸೊ ಅವನ್ನ ಹೋದರೆ <clears throat> ಸಡನ್ನಾಗಿ ರಿಟರ್ನ್ ಬರೋಕ್ಕಾಗಲ್ಲ, ಮತ್ತು ಬುಜ್ಜಿನ ಸ್ಕೂಲಿಂದ ಕೂಡ ಪಿಕ್ ಮಾಡ್ಕೋಬೇಕಲ್ವ. ಸೊ ಇವಾಗ ನೀವು ಹೋಗಿರಿ ಮಮ್ಮಿ, ನಾನು ನಾಳೆ ನಾಡಿದ್ದಲ್ಲಿ ಹೋಗೋಣ ನಾವು ಅಂತ ಅಂದ್ಬಿಟ್ಟು. ಇವನ ತಮ್ಮನೂ ಇದ್ದಾನೆ, ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ. ಅಂದರೆ ಇವರು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಇವನಿಗೆ, ಇವನ ತಮ್ಮಂಗೆ ಹದಿನೆಂಟು ವರ್ಷ, ಬಟ್ ಇನ್ನೂ ಚಿಕ್ಕ ಮಕ್ಕಳೇ, ಅವರು ಸ್ಕೂಲ್ಗೆ ಹೋಗಿ ಬರ್ತಾರೆ. ಸೊ ಫ್ರೆಂಡ್ಸ್, ನಾನಿವಾಗ ಅಡುಗೆ ಮಾಡ್ತಾ ಇದ್ದೆ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ನಾನು ಒಂದು ವಿಡಿಯೋ ಹಾಕ್ಸಿ ಹಾಕಿದ್ದೀನಿ ಹಿಂದೆ, ಈ ವಿಡಿಯೋಗಿಂತ ಸ್ವಲ್ಪ ಹಿಂದೆ. ಅದು ಬಂದು ನನ್ನ ತಮ್ಮ, ಅಂದರೆ ನಮ್ಮ ಚಿಕ್ಕಮ್ಮನ ಮಗ. ಸೊ ನಾನು ಅವ್ರ ಊರಿಗೆ ಹೋದಾಗೆಲ್ಲ ತೋರಿಸ್ತಾನೆ ಇರ್ತೀನಿ. ಅಂದರೆ ಅವರು ನಮ್ಮ ಚಿಕ್ಕಮ್ಮಂಗೆ ಇಬ್ಬರು ಗಂಡು ಮಕ್ಳಿದ್ದಾರೆ. ಇವಾಗ ಒಂದು ಪಾಪು ಆಗಿದೆ, ಹೆಣ್ಣು ಪಾಪು ಅಂತ ಹೇಳ್ತಿದ್ದೆ. ಅವನಿಗೆ ಸಿಕ್ಕಾಪಟ್ಟೆ ಹುಷಾರಿಲ್ಲ ಅವಾಗ. ಅಂದರೆ ಅವ್ರನ್ನ ಅವನಿಗೆ ಹದಿನೆಂಟು ಹದಿನೆಂಟಲ್ಲ ಹತ್ತು ಇಪ್ಪತ್ತು ವರ್ಷ ಆದ್ರೂ ಚಿಕ್ಕ ಮಗು ಥರನೇ ನೋಡ್ಕೋಬೇಕು. ಅವರು ಒಂಥರ ಏನೋ ದೇವ್ರ ಮಕ್ಕಳು ಅಂತ ಹೇಳ್ತಾರಲ್ಲ ಹಾಗೆ. ಬಟ್ ಇತ್ತೀಚೆಗೆ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ ಆಗಿದೆ, ಊಟನೇ ಬಿಟ್ಬಿಟ್ಟಿದ್ದಾನಂತೆ. ಅವ್ನು ಹೆಂಗಿದ್ದ ಅಂತ ಅಂದರೆ ಒಳ್ಳೆ ಬಾಡಿ ಬಿಲ್ಡರ್ ಥರ ಇದ್ದ. ಅಂದರೆ ಅವರು ಮಕ್ಕಳು ಆ ಥರ ಇದ್ರೂ ನಮ್ಮ ಅಕ್ಕ ತುಂಬಾ ಚೆನ್ನಾಗಿ, ಏನು ಒಂಚೂರು ಬೇಜಾರಿಲ್ದೇನೆ ತುಂಬ ಚೆನ್ನಾಗಿ ಸಾಕಿದ್ರು. ಆದರೆ ಇವಾಗ ಅವನ ಹೆಲ್ತ್ ತುಂಬಾ ಹದಗೆಡ್ತಾ ಇದೆ. ಅವರು ಹಾಸ್ಪಿಟ್ಲಾಗೆಲ್ಲ ತೋರಿಸಿದ್ದಾರೆ, ಏನೋ ಕರೆಕ್ಟಾಗಿ ಹುಷಾರೇ ಆಗ್ತಿಲ್ಲ. ಆದ್ದರಿಂದ ಸ್ವಲ್ಪ ಮನ್ಸಿಗೆ ಬೇಜಾರು. ಅಂದರೆ ಮಕ್ಕಳು ನಾರ್ಮಲಾಗಿ ಇರಲೇ ಇಲ್ಲ. ಎಲ್ಲ ಅಪ್ಪ ಅಮ್ಮಂದಿರ್ಗು ಏನು ನಮ್ಮ ಮಕ್ಕಳು ಎಲ್ಲ ಥರನೂ ನಾರ್ಮಲ್ ಆಗಿದ್ರೆ ಸಾಕಪ್ಪ, ಮಾತಾಡ್ಕೊಂಡು ಓಡಾಡ್ಕೊಂಡು ಆಟ ಆಡ್ಕೊಂಡು ಅಂತ ಆ ಫೀಲ್ ಅಕ್ಕಂಗೆ ಬಂದೇ ಇರಲಿಲ್ಲ. ಇವಾಗ ಪಾವನಿ ಹುಟ್ಟಾದ್ಮೇಲೆ ಅವ್ರ ಮನೇಲಿ ಏನೋ ಒಂಥರ ಚೇಂಜಸ್ ಇರೋದು. ದೇವರ ಆಟ ಹೆಂಗಿರುತ್ತೆ ಅಲ್ವಾ, ಮಕ್ಳನ್ನ ಕೊಡೋನು ಅವನೇ, ಈ ಥರ ಮಕ್ಕಳು ಕೊಡೋದು ಅವರೇನೆ. ಮತ್ತು ಇತ್ತೀಚೆಗೆ ರೀಸೆಂಟಾಗಿ ಒಂದು ಮಗುದು ವಿಡಿಯೋ ವೈರಲ್ ಆಗ್ತಾಯಿದೆ ತುಂಬ ಕಡೆ. ಅವ್ರ ಅಮ್ಮ ಮಗುನ ಕೂಡಾಕ್ಬಿಟ್ಟು ಮೂರು ವರ್ಷದ ಮಗುಗ ಆಫೀಸ್ಗೆ ಹೋಗ್ತಾ ಇದ್ರು. ಮತ್ತು ಆ ಮಗುಗೆ ವಿಚಿತ್ರವಾಗಿ ಹಿಂಸೆ ಕೊಟ್ಟಿರೋದು, ಹೊಡೆದಿರೋದು, ತಲೆಗೆಲ್ಲ ಹೊಡೆದಿರೋದು, ಬಾಡಿ ಎಲ್ಲ ಹಂಗೆ ಸುಟ್ಟಿರೋದು ಎಲ್ಲ, ಅದೆಲ್ಲ ನೋಡಿದ್ರೆ ಏನೋ ಒಂಥರ ವಿಚಿತ್ರ ಅನ್ಸುತ್ತೆ. ಮಕ್ಕಳು ಬೇಕು ಅನ್ನೋರಿಗೆ ಮಕ್ಕಳಿಲ್ಲ, ಮಕ್ಕಳು ಇದ್ರೂ ಹಂಗಿರೋರು ಇರ್ತಾರೆ. ಸೊ ಏನೋ ಒಂಥರ ವಿಚಿತ್ರ ಅಲ್ವಾ, ಮನ್ಸಿಗೆ ಏನೋ ಒಂಥರ ಬೇಜಾರಾದಂಗೆ ಯಾವಾಗ್ಲೂ. ಸೊ ಅವ್ನಿಗೆ ಶೇರ್ ಮಾಡ್ಕೊಂಡೆ, ಹಂಗಾಗಿ ಹಬ್ಬಕ್ಕೂ ಬರಲಿಲ್ಲ ಅವ್ರು. ನಮ್ಮ ಚಿಕ್ಕಪ್ಪ ಮಾತ್ರ ಬಂದಿದ್ರು ಅಷ್ಟೇ. ಸೊ ಎಲ್ಲರೂ ನೋಡ್ಕೊಂಡು ಬರ್ತಾ ಇದ್ದಾರೆ. ಏನಿಲ್ಲ, ಚೆನ್ನಾಗಿರ್ಬೇಕು, ಹುಷಾರಾಗ್ಲಿ ಅವನು ಅಂತ ಕೇಳ್ಕೊತೀನಿ. ಅಂದರೆ ಅವ್ನು ಇವಾಗ್ಲೂ ಮಗು ಥರನೇ, ಇಪ್ಪತ್ತು ವರ್ಷದ್ದು ತಮ್ಮ ನನಗೆ ಅವನು ಅಂತ ಫೀಲೇ ಇಲ್ಲ. ಅಂದರೆ ನನ್ನ ತಮ್ಮನಿಗಿಂತ ಎರಡು ವರ್ಷಕ್ಕೆ ಚಿಕ್ಕವನವನು. ಬಟ್ ಅವಾಗಿಂದನೂ ಹೆಂಗೆ ಚಿಕ್ಕ ಮಕ್ಕಳು ಥರನೇ ಟ್ರೀಟ್ ಮಾಡಿದ್ದೀವಿ. ಇವಾಗಲೂ ಸ್ಕೂಲ್ಗೆ ಹೋಗ್ತಿದ್ರು. ಅಂದರೆ ಇಪ್ಪತ್ತು ವರ್ಷ ಆಗಿದ್ರು ಅವ್ರದ್ದೇ ಸ್ಕೂಲ್ ಬರುತ್ತಲ್ಲ, ಇಲ್ಲೇ ಇದೆ ಮೈಸೂರಲ್ಲೇ, ಅಲ್ಲಿಗೆ ಬರೋರು.
ಸೊ ಅವ್ರು ಇವಾಗ್ಲೂ ಚಿಕ್ಕ ಮಕ್ಳು ಥರನೇ, ಅಂದರೆ ಅವ್ರಿಗೇನು ಗೊತ್ತಾಗಲ್ಲ, ಎಲ್ಲನೂ ಚಿಕ್ಕ ಮಕ್ಳಿಗೆ ಹೆಂಗೆ ಮಾಡ್ತಾರಲ್ವ ಹಾಗೇನೇನೆ ಅಕ್ಕ ಇವಾಗ್ಲೂ ಮಾಡೋದು, ಅಕ್ಕ ಆಗಲಿ ನಮ್ಮ ಚಿಕ್ಕಪ್ಪ ಆಗಲಿ ಎಲ್ಲ. ಬಟ್ ಏನು ಮಾಡೋಂಗಿಲ್ಲ. ಆ್ಯಂಡ್ ಇವಾಗ ನಾನು ಅಡುಗೆ ಮಾಡಿದ್ನಲ್ಲ, ರೆಡಿ ಕೂಡ ಆಯಿತು. ಮೂಲಂಗಿ ಸೊಪ್ಪಾಕಿ ಮತ್ತು ಅಲಸಂದೆ ಕಾಳು ಹಾಕಿ ಪಲ್ಯ ಮಾಡಿದ್ದೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಬೇಯಿಸಿ ಮಾಡಿದ್ದೆ. ಮತ್ತು ಇಲ್ಲಿ ಬಸಂಬಾರು ಕೂಡ ಮಾಡಿದ್ದೆ ಸ್ವಲ್ಪನೇ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye, take care, see you.